Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
Thank you.
ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮಮದುಪಾಯಿತ ಮಾನಸ ಏ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚ ತದ್ದರ್ಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋ ಸಂಶಯ ಆಪಾನುಗ್ರಹ ಶಕ್ತೋನ್ಯೋ Raghavendra ನ್ನ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿಕ್ಷಯಾಃ ಪಂದಾಕಂಪವಚ ಮುಖಾ ಏ ಚೇಂದ್ರಿಯೋದ್ಭವಾಃ ದೋಷ.
ಅಡ್ವಾನ್ಸ್ ಆಗಿ
ಸರ್, ಇಲ್ಲಿ.
ಶಿಕಾರಿಪುರದ ಬಿಜೆಪಿ ಬೆನ್ನೆಲುಬಾದ ಕೆ ಎಸ್ ಗುರುಮೂರ್ತಿ ಅವರಿಗೆ, ಶಿವಮೊಗ್ಗ ಗ್ರಾಮಾಂತರ ಶಾಸಕರಾದ ಶಾರದಾ ಪುರಾಣಿಕ್ ಅವರಿಗೆ, ನಾಯಕರಿಗೆ.
ಇವತ್ತಿನ ಗೆಲುವು ನಮ್ಮ ಕ್ಷೇತ್ರದ ಬಿಜೆಪಿಯ ಮತ್ತೆ ಜೆಡಿಎಸ್ ನ ಎಲ್ಲ ಕಾರ್ಯಕರ್ತರ ಒಂದು ಗೆಲುವು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರಿಗೆಲ್ಲರೂ ಕೂಡ ನಾನು ಅಭಿನಂದನೆ ತಿಳಿಸ್ತೇನೆ. ಎರಡನೇದು, ಸನ್ಮಾನಿತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ ಇವತ್ತು ನಮಗೆ ದೊಡ್ಡ ಒಂದು ಶಕ್ತಿಯಾಗಿ ಅವರ ಒಂದು ಚಿಂತನೆಗೆ ನಮ್ಮ ಶಿವಮೊಗ್ಗ ಕ್ಷೇತ್ರ ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಈ ಚುನಾವಣೆ ಮುಖಾಂತರ ಮಾಡಿದರೆ, ಅದರ ಪರಿಣಾಮ ಇವತ್ತು ಹತ್ತತ್ರ ಎರಡು ಲಕ್ಷ ಹತ್ತತ್ರ ಅಂತರದಲ್ಲಿ ಇವತ್ತು ನನ್ನನ್ನ ಆಶೀರ್ವಾದ ಮಾಡೋ ಮಾಡಿದಂತ ಎಲ್ಲ ಮತದಾರ ಬಂಧುಗಳಿಗೆ ನಾನು ತಮ್ಮ ಮುಖಾಂತರ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡು ನಮ್ಮ ಪಕ್ಷದ ಎಲ್ಲ ನಾಯಕರ, ಶಾಸಕರ ಒಂದು ನೇತೃತ್ವದಲ್ಲಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೇನೆ. ವಿಶೇಷವಾಗಿ ನಿನ್ನೆ ಕನ್ಯಾಕುಮಾರಿಯಲ್ಲಿ ವಿವೇಕಾನಂದ ರಾಕ್ ಟೆಂಪಲ್ ಅಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಸಂಕಲ್ಪ ಮಾಡಿದ್ದಾರೆ. ನರೇಂದ್ರ ಮೋದಿಜಿಯವರು ಬರುವಂತ ಇರುವಂತ ದೇಶದಲ್ಲಿ ದೇಶ ಯಾವ ದಿಕ್ಕಲ್ಲಿ ಹೋಗ್ಬೇಕು ಅಂತೇಳಿ ಅದಕ್ಕೆ ಶಕ್ತಿ ತುಂಬುವಂತ ಒಂದು ಕಾರ್ಯಕ್ಕೆ ದೇವರು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಆಶೀರ್ವಾದ ಮಾಡ್ಲಿ ಅಂತೇಳಿ ದೇವರಲ್ಲಿ ನಮ್ಮ ತಮ್ಮ ಮುಖಾಂತರ ಕೇಳಿ ತಿಳ್ಕೊಂತೇವೆ. ಪ್ರಚಾರಕ್ಕೂ ಕೂಡ ನಮ್ಮ ಮತದಾರರು ಸ್ಪಷ್ಟವಾದಂತ ಮತದಾನದ ಮುಖಾಂತರ, ಅದು ವೈಯಕ್ತಿಕವಾಗಿರ್ಬೋದು, ಪಕ್ಷದ ಮೇಲಿರ್ಬೋದು, ನಮ್ಮ ಕುಟುಂಬದ ಮೇಲಿರ್ಬೋದು, ಈ ರೀತಿ ಎಲ್ಲಾ ರೀತಿಯಂತ ಆರೋಪ ಪ್ರತ್ಯಾರೋಪಗಳು ನಡೀತು. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಮುಂದೆ ಕ್ಷೇತ್ರ ಹೇಗೆ ಅಭಿವೃದ್ಧಿ ದಿಕ್ಕಂತ ಆ ಒಂದು ಪಾಸಿಟಿವ್ ಡಿಸ್ಕಷನ್ ಆಗ್ಲಿಲ್ಲ. ಇದೆಲ್ಲ ಮನವರಿಕೆ ಮಾಡಿಕೊಂಡಂತ ಮತದಾರರು ಸ್ಪಷ್ಟವಾಗಿ ದೇಶ ಮುನ್ನಡೆ ಯಾರ ಕೈಲಾದ್ರು ಸಾಧ್ಯ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ, ಸನ್ಮಾನ್ಯ ನರೇಂದ್ರ ಮೋದಿಗೆ. ಅದು ಇಂಡಿಯಾ ಪೂರ್ತಿ ಜನರ ಸೇವೆ ಮಾಡಿದ್ರು ಕೂಡ ಋಣ ತೀರ್ಸಕ್ ಸಾಧ್ಯ ಇಲ್ಲ. ಆ ರೀತಿ ನನ್ನನ್ನ ಮತ್ತೊಮ್ಮೆ ನಮ್ಮ ಸಂಘಟನೆಯನ್ನ ಆಶೀರ್ವಾದ ಮಾಡಿದ್ದಾರೆ. ನನ್ನ ಕೊನೆ ಉಸಿರು ಕೂಡ ಜನರ ಒಂದು ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ ಕೆಲಸವನ್ನ ನಮ್ಮ ಪಕ್ಷದ ನೇತೃತ್ವ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡ್ತೀವಿ.